ವೀಕ್ಷಕರೇ, ಈ ಒಂದು ವಸ್ತುವನ್ನ ಒಂದ್ಸಾರಿ ನೋಡಿ. ನೋಡೋದಕ್ಕೆ ಸಣ್ಣ ಗಾತ್ರದ ಈ SD card ಒಂದ್ ಕಾಲದಲ್ಲಿ ಮೊಬೈಲ್ ಅನ್ನ ಬಳಸುವಂತ ಎಲ್ಲರ ಅತ್ಯವಶ್ಯಕ ವಸ್ತು ಆಗಿತ್ತು. ಇದನ್ನು ಖರೀದಿ ಮಾಡೋದಕ್ಕೆ ಜನ ಅಂಗಡಿಗಳಲ್ಲಿ ಆಗ ಮುಗಿ ಬೀಳ್ತಾ ಇದ್ರು. ಆದ್ರೆ ಈಗ ಇವುಗಳ ಸದ್ಯ ಇಲ್ಲ. ಮಾರುಕಟ್ಟೆಗಳಲ್ಲಿ ಇದು ಎತ್ತಂಗಡಿ ಆಗಿ ಹೋಯಿತೇನೋ ಅನ್ನುವಷ್ಟರ ಮಟ್ಟಿಗೆ ಅದು ಮಾಯವೇ ಆಗಿ ಹೋಗಿದೆ. ಇದಕ್ಕೆ ಕಾರಣ ಏನು? ಜನ ಯಾಕೆ ಈಗ ಇದನ್ನ ಬಳಸ್ತಾ ಇಲ್ಲ? ಹಿಂದೆ ಜನರ ಅಗತ್ಯದ ವಸ್ತು ಆಗಿದ್ದಂತ ಇದು ಜನರಿಂದ ದೂರ ಆಗಿದ್ದಾದ್ರೂ ಯಾಕೆ ಎಂಬ ಮುಂತಾದ ಸಂಗತಿಗಳ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಮುಂದೆ ತಿಳಿತಾ ಹೋಗೋಣ. ವೀಕ್ಷಕರೇ, ಈ ಪುಟ್ಟ ವಸ್ತುವನ್ನ ಮೆಮೊರಿ ಕಾರ್ಡ್, SD card ಅಥವಾ ಮೆಮೊರಿ ಚಿಪ್ ಅಂತಲೂ ಕೂಡ ಕರೀತಿದ್ರು. ಸಾಮಾನ್ಯವಾಗಿ ಇದು ಎಲ್ಲರ ಬಳಿ ಇದ್ದೇ ಇರ್ತಾ ಇತ್ತು. ಸಣ್ಣ ಮಕ್ಕಳು ಕೂಡ ಇದನ್ನ ಕಾರ್ಡ್ ರೀಡರ್ ಅನ್ನ ಹಾಕೊಂಡು ಸೈಬರ್ಗಳಿಗೆ ಹೋಗಿ ಬೇಕಾದ ಹಾಡನ್ನ, ಗೇಮ್ಸ್ ಅನ್ನ, ಸಿನಿಮಾ ಈ ರೀತಿ ಎಲ್ಲವನ್ನು ಕೂಡ ಡೌನ್ಲೋಡ್ ಮಾಡಿ ಕಾಪಿ ಮಾಡ್ಕೊಳ್ತಾ ಇದ್ರು. ಇದಕ್ಕೆ ಹಾಡು, ರಿಂಗ್ ಟೋನ್ಸ್, ಸಿನಿಮಾ ಈ ತರ ಡೇಟಾವನ್ನು ತುಂಬಿಸಿಕೊಡೋದಕ್ಕೆ ಸೈಬರ್ನವರು ಆಗ 2 GB memory ಕಾರ್ಡ್ಗೆ 100ರಿಂದ 150 ರೂಪಾಯಿ ಚಾರ್ಜ್ ಮಾಡ್ತಿದ್ರು. ಇದನ್ನ ಆಗ ಮೂರು ಸಂಸ್ಥೆಗಳು ಸೇರಿ ತಯಾರು ಮಾಡಿ ಮಾರ್ಕೆಟ್ಗೆ ಬಿಡ್ತಿದ್ವು. ಅವು ಯಾವಪ್ಪ ಅಂದ್ರೆ ಒಂದು ಸ್ಯಾಂಡಿಸ್ಕ್, ಮತ್ತೊಂದು ಪ್ಯಾನಸೋನಿಕ್ ಹಾಗೂ ತೋಶಿಬಾ. ಈ ಮೂರು ಸಂಸ್ಥೆಗಳಿಂದ ಮೆಮೊರಿ ಕಾರ್ಡ್ ತಯಾರಾಗ್ತಿತ್ತು. ಈ SD card ನಲ್ಲಿ SD ಅಂದ್ರೆ ಅದರ ಅರ್ಥ ಸೆಕ್ಯೂರ್ ಡಿಜಿಟಲ್, ಅಂದ್ರೆ ಇದು ನಿಮ್ಮ ಎಲ್ಲಾ ಡಿಜಿಟಲ್ ಮಾಹಿತಿಯನ್ನ ಅತ್ಯಂತ ಗೌಪ್ಯವಾಗಿ ಕಾಪಾಡುತ್ತೆ ಅನ್ನುವಂತ ಕಾರಣಕ್ಕೆ ಆ ಒಂದು ಹೆಸರನ್ನ ಅದಕ್ಕೆ ಇಡ್ಲಾಗಿತ್ತು. ಇವು ಶುರುನಲ್ಲಿ ಬಂದಾಗ ಆಗ ಎಲ್ಲಾ ಕಡೆ ಆಂಡ್ರಾಯ್ಡ್ ಫೋನ್ಗಿಂತ ಕೂಡ ಹೆಚ್ಚಾಗಿ ಹ್ಯಾಂಡ್ಸೆಟ್ ಫೋನ್ಗಳು ತುಂಬಾ ಕಾಮನ್ ಆಗಿ ಎಲ್ಲರ ಬಳಿ ಇರ್ತಿದ್ವು. ಈ ಸಣ್ಣ ಕೀಪ್ಯಾಡ್ ಸೆಟ್ಗಳಲ್ಲೂ ಕೂಡ ಮೆಮೊರಿ ಅಥವಾ ಇನ್ಬಿಲ್ಟ್ ಇಂಟರ್ನೆಟ್ ಸ್ಟೋರೇಜ್ ಇರ್ತಿರ್ಲಿಲ್ಲ. ಅದರಲ್ಲಿ ಸ್ಥಳನೇ ಇಲ್ಲದಂತ ಕಾರಣ ಅದರಲ್ಲಿ ಹಾಡು, ಮ್ಯೂಸಿಕ್, ಫೋಟೋ, ವಿಡಿಯೋ ಹೀಗೆ ಇವೆಲ್ಲವನ್ನು ಕೂಡ ಇಟ್ಕೊಳ್ಬೇಕು ಅಂದ್ರೆ ನಾವು ಮೆಮೊರಿ ಕಾರ್ಡ್ ಅನ್ನ ಖರೀದಿ ಮಾಡಿ ಅದಕ್ಕೆ ಅಟ್ಯಾಚ್ ಮಾಡಬೇಕಿತ್ತು. ಒಂದ್ ಕಾಲದಲ್ಲಿ 2 GB memory ಕಾರ್ಡ್ಗೆ ಸುಮಾರು 250ರಿಂದ 300 ರೂಪಾಯಿ, 4 GB memory ಕಾರ್ಡ್ಗೆ 400 ರೂಪಾಯಿ, 8 GB memory ಕಾರ್ಡ್ಗೆ 500ರಿಂದ 600 ರೂಪಾಯಿ ಈ ರೀತಿ ಬೆಲೆಗಳು ಇರ್ತಾ ಇದ್ವು. ಆದ್ರೆ ಬರ್ತಾ ಬರ್ತಾ ಕ್ರಮೇಣ ಅದರ ಬೆಲೆ ತುಂಬಾ ಕಡಿಮೆ ಆಗ್ತಾ ಹೋಯಿತು. ಇದರ ನಂತರ ಆಂಡ್ರಾಯ್ಡ್ ಫೋನ್ಗಳು ಬಂದು ಅವುಗಳಲ್ಲಿ 128 GBಗಿಂತನೂ ಕೂಡ ಹೆಚ್ಚು ಡೇಟಾ ತುಂಬಿಸಬಲ್ಲಂತ ಇನ್ಬಿಲ್ಟ್ ಇಂಟರ್ನೆಟ್ ಸ್ಟೋರೇಜ್ ಕೆಪಾಸಿಟಿ ಇರ್ತಾ ಇತ್ತು. ಈ ಒಂದು ವ್ಯವಸ್ಥೆ ಇದ್ರೂ ಕೂಡ ಅದರಲ್ಲೂ ಮೆಮೊರಿ ಕಾರ್ಡ್ ಅನ್ನು ಹಾಕೋದಿಕ್ಕೆ ಅವಕಾಶ ಇತ್ತು. ಯಾವಾಗ ಈ ಆಂಡ್ರಾಯ್ಡ್ ಫೋನ್ಗಳಲ್ಲಿ ಬೇಕಾದಷ್ಟು ಸ್ಥಳ ಇತ್ತೋ ಆಗ ಈ SD ಕಾರ್ಡ್ಗಳು ಯಾರಿಗೂ ವಿಶೇಷವಾಗಿ ಪ್ರತ್ಯೇಕವಾಗಿ ಬೇಕಾಗ್ಲಿಲ್ಲ. ಇವತ್ತು ಕೆಲವೊಂದು ಅಂಗಡಿಗಳಲ್ಲಿ ಇವು ಮಾರಾಟಕ್ಕೆ ಇದ್ರೂ ಕೂಡ ಇವುಗಳಿಗೆ ಮೊದಲು ಇದ್ದಂತ ಬೇಡಿಕೆ ಈಗ ಇಲ್ಲ. ಅದು ಗಣನೀಯವಾಗಿ ಕುಸಿತವನ್ನ ಕಂಡಿದೆ. ಯಾರು ಕೂಡ ಈಗ ಇವುಗಳಿಗೆ ಹಣವನ್ನ ಖರ್ಚು ಮಾಡಿ ಇವುಗಳನ್ನ ಖರೀದಿ ಮಾಡೋದಿಲ್ಲ. ಇದಲ್ಲದೆ ಕೂಡ ಈ ಕಾರ್ಡ್ ಜನರಿಂದ ದೂರ ಆಗೋದಕ್ಕೆ ಇನ್ನೂ ಕೂಡ ಅನೇಕ ಕಾರಣಗಳು ಇದ್ದಾವೆ. ಈಗ ಎಷ್ಟು ಕಡೆ ಇವುಗಳ ಬೇಡಿಕೆ ಕುಸಿತಾ ಇರೋದ್ರಿಂದ ಇವುಗಳನ್ನ ಅಂಗಡಿಯವರು ಕೂಡ ಮಾರೋದಿಲ್ಲ. ಈ ಸಣ್ಣ ವಸ್ತುಗಳು ಒಂದ್ ಕಾಲದಲ್ಲಿ ಜನರಿಂದ ಜೋಪಾನವಾಗಿ ಮೇಂಟೈನ್ ಆಗ್ತಿದ್ವು. ಜನ 2 GB, 4 GB storage ಇರುವಂತ ಈ ಒಂದು ಕಾರ್ಡ್ ಅನ್ನ ತಮ್ಮ ಬದುಕಿನ ಸುಂದರ ಹಾಗೂ ಮರೆಯಲಾಗದಂತ ಎಷ್ಟೋ ನೆನಪುಗಳನ್ನ ಈ ಮೆಮೊರಿ ಕಾರ್ಡ್ನ ಒಳಗೆ ಬಹಳ ಕಾಲದವರೆಗೂ ಇಟ್ಕೊಳ್ತಿದ್ರು. ಕೂಡಿಟ್ಟಂತ ಹಣದಂತೆ ಅವುಗಳನ್ನ ರಕ್ಷಣೆ ಮಾಡ್ತಿದ್ರು. ಆಗೆಲ್ಲ ಇವುಗಳು ಕಳೆದು ಹೋಗುವಂತ ಸಾಧ್ಯತೆ ಹಾಗೂ ಮಿಸ್ ಆಗಬಹುದಂತ ಸಾಧ್ಯತೆ ಜಾಸ್ತಿ ಇರ್ತಾ ಇತ್ತು. ಅದಲ್ಲದೆ ಫೋನ್ಗಳಿಗೆ ಇವನ್ನ ಹಾಕಿದಾಗ ಇವು ಬೇಗ ಕರಪ್ಟ್ ಆಗಿ ತಾವು ಕೂಡ ಕೆಟ್ಟು ಆ ಡಿವೈಸ್ನು ಕೂಡ ಕೆಡಿಸ್ತಿದ್ವು. ಇದ್ರ ಜೊತೆ ಮುಖ್ಯ ಡೇಟಾ ಕೂಡ ನಾಶ ಆಗುವಂತ ಸಮಸ್ಯೆಗಳು ವರದಿ ಆಗ್ತಿದ್ವು. ಇದರಿಂದ ಅದರಲ್ಲಿ ಇರುವಂತಹ ವಿಡಿಯೋಗಳು ಮತ್ತೆ ಅವರ ಫೋಟೋಗಳು ಎಲ್ಲ ಕೂಡ ಹಾಳಾಗ್ತಿದ್ವು. ಈ ಬಗ್ಗೆ ಜನರಿಂದ ಇದರ ವಿರುದ್ಧ ದೂರುಗಳು ಕೇಳಿಬಂದಾಗ ಫೋನ್ ಕಂಪನಿಯವರು ಕೀ ಸೆಟ್ ಫೋನ್ಗಳ ಬದಲು ಅವುಗಳನ್ನ ಸ್ವಲ್ಪ ಸುಧಾರಣೆ ಮಾಡಿ ಸ್ಮಾರ್ಟ್ ಫೋನ್ ಅನ್ನ ಹೊರತಂದ್ರು. ಆರಂಭದ ದಿನಗಳಲ್ಲಿ ಇವುಗಳಲ್ಲಿ ಇಂಟರ್ನಲ್ ಸ್ಟೋರೇಜ್ ಇದ್ರೂ ಕೂಡ ಈಗಿನಂತೆ ನೂರಾರು ಜಿಬಿಯಷ್ಟು ಜಾಗ ಇರ್ತಿರ್ಲಿಲ್ಲ. ಅವುಗಳಲ್ಲೂ ಕೂಡ ಆಗ ಇಂಟರ್ನಲ್ ಸ್ಟೋರೇಜ್ ಕೆಪಾಸಿಟಿ ತುಂಬಾ ಕಡಿಮೆನೇ ಇರ್ತಿತ್ತು. ಅವುಗಳ ಸಿಮ್ ಸ್ಲಾಟ್ ನಲ್ಲಿ ಹೆಚ್ಚುವರಿ ಡೇಟಾ ಸ್ಟೋರೇಜ್ಗಾಗಿ ಈ SD card ಅನ್ನು ಕೂರಿಸೋದಿಕ್ಕೆ ಮತ್ತೆ ಬಳಸೋದಿಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು. ಇದರಿಂದ ಎಲ್ಲರ ಸಮಸ್ಯೆ ಸಾಲ್ವ್ ಆಗಿ SD card ಹಾಗೂ ಸ್ಮಾರ್ಟ್ ಫೋನ್ಗಳ ಬಳಕೆ ಹಾಗೂ ಸೇಲ್ಸ್ ಜಾಸ್ತಿ ಆಗುತ್ತೆ ಅಂತಾನೆ ಎಲ್ಲರೂ ಭಾವಿಸಿದ್ರು. ಅವರು ನಿರೀಕ್ಷೆ ಮಾಡಿದ ಹಾಗೇನೆ ಅವುಗಳ ಬಳಕೆ ಹಾಗೂ ಮಾರಾಟ ಜಾಸ್ತಿನೇ ಆದ್ರೂ ಇದರ ಜೊತೆ ಇನ್ನೂ ಕೂಡ ಒಂದಷ್ಟು ಹೊಸ ಸಮಸ್ಯೆಗಳು ಜಾಸ್ತಿ ಆದವು. ಯಾವಾಗ ಸ್ಮಾರ್ಟ್ ಫೋನ್ಗಳಿಗೆ ಬೇಡಿಕೆ ಬಂದು ಜನರೆಲ್ಲ ಬರೀ ಸ್ಮಾರ್ಟ್ ಫೋನ್ಗಳಿಗೆ ಮುಗಿಬಿದ್ರೋ ಆಗ ಮಾರ್ಕೆಟ್ನಿಂದ ಕೀ ಸೆಟ್ಗಳು ಮರೆಯಾದ್ವು ಹಾಗೂ ಅವುಗಳ ಉತ್ಪನ್ನನೇ ನಿಂತು ಹೋಯಿತು. ಇನ್ನು ಈ ಸ್ಮಾರ್ಟ್ ಫೋನ್ಗಳು ಆಗೆಲ್ಲ ಈಗಿನಷ್ಟು ಅಡ್ವಾನ್ಸ್ ಆಗಿ ಇರಲಿಲ್ಲ. ಹಾಗಾಗಿ ಹಳೆಯ SD ಕಾರ್ಡ್ಗಳನ್ನ ಈ ಫೋನ್ಗಳಿಗೆ ಹಾಕಿದಾಗ ಹ್ಯಾಂಗಿಂಗ್ ಪ್ರಾಬ್ಲಮ್ ಆಗಿ ಆ ಫೋನ್ ಸ್ಲೋ ಆಗ್ತಿತ್ತು. SD card ಅನ್ನು ತೆಗೆದಾಗ ಅವು ನಾರ್ಮಲ್ ಆಗಿ ವರ್ಕ್ ಆಗ್ತಿದ್ವು. ಹಾಗಾಗಿ ಮೆಮೊರಿ ಕಾರ್ಡ್ ಅನ್ನು ಹಾಕಿದ್ರೆ ಇಂಥ ಸಮಸ್ಯೆ ಆಗ್ತಾ ಇದೆ ಅಂತ ತುಂಬಾ ಜನ SD card ಹಾಗೂ ಮೊಬೈಲ್ ಕಂಪನಿಗಳಿಗೆ ದೂರನ್ನ ಕೊಟ್ಟರು. ಈ ಒಂದು ದೂರನ್ನ ಸ್ವೀಕಾರ ಮಾಡದಂತ ಕಂಪನಿಗಳು ಆಗ ತಮ್ಮ ಲೋಪದೋಷಗಳನ್ನ ತಿದ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಆಗೆಲ್ಲ ಸ್ಮಾರ್ಟ್ ಫೋನ್ಗಳಲ್ಲಿ 5 GBಗಿಂತ ಕಡಿಮೆ ಇಂಟರ್ನಲ್ ಸ್ಟೋರೇಜ್ ವ್ಯವಸ್ಥೆ ಕೂಡ ಇತ್ತು. ಕೆಲವು ಸ್ಮಾರ್ಟ್ ಫೋನ್ಗಳಲ್ಲಿ ಇಂಟರ್ನಲ್ ಸ್ಟೋರೇಜ್ ಇರಲಿಲ್ಲ. ಬದಲಿಗೆ ಸಿಮ್ ಸ್ಲಾಟ್ ಹತ್ರ SD ಕಾರ್ಡ್ಗೆ ಸ್ವಲ್ಪ ಜಾಗ ಮಾತ್ರ ಇರ್ತಿತ್ತು. ಯಾವಾಗ ಡೇಟಾ ಇದ್ದಂತ SD ಕಾರ್ಡ್ಗಳನ್ನ ಹಾಕೊಂಡ್ರೆ ಸಮಸ್ಯೆ ಅನ್ನುವಂಥ ಕಂಪ್ಲೇಂಟ್ಗಳು ಕೇಳಿ ಬಂದ್ವೋ ಆಗ ಆ ಮೊಬೈಲ್ ಕಂಪನಿಗಳು ತಮ್ಮ ಫೋನ್ಗಳಲ್ಲಿ ಇಂಟರ್ನಲ್ ಸ್ಟೋರೇಜ್ ಅನ್ನ ಜಾಸ್ತಿ ಮಾಡೋದಕ್ಕೆ ಟ್ರೈ ಮಾಡಿದ್ವು. ಅವರು ಈ SD ಕಾರ್ಡ್ಗಳ ಓನರ್ ಹತ್ರ ಬಂದು, ನೋಡಿ ಈ ರೀತಿ ಸಮಸ್ಯೆಗಳು ಹಾಗೂ ಅವುಗಳ ಸಲುವಾಗಿ ದೂರುಗಳು ಕೇಳಿಬರ್ತಿವೆ, ಈಗ ನಾವು ಅದಕ್ಕೆ ಬೇಕಾದಂತ ಮಾರ್ಪಾಡುಗಳನ್ನ ಮಾಡಿಕೊಂಡು ಈ ಸಮಸ್ಯೆಯನ್ನ ಕ್ಲಿಯರ್ ಮಾಡಿಕೊಳ್ಳೋಣ, ಇದರಿಂದ ಯಾರಿಗೂ ಲಾಸ್ ಆಗೋದು ಬೇಡ, ನೀವು ನಮಗೆ ಸ್ಟೋರೇಜ್ ಕೊಡಿ, ನಾವು ಅದನ್ನ ನಿಮ್ಮಿಂದ ಖರೀದಿ ಮಾಡಿ ಜನರಿಗೆ ನಮ್ಮ ಫೋನ್ಗಳ ಮೂಲಕ ಒದಗಿಸ್ತೀವಿ ಅಂತ ಮಾತುಕತೆ ಆಯ್ತು. ನೀವು ನಮ್ಗೆ ಸ್ಟೋರೇಜ್ ಅನ್ನ ಕೊಡಿ, ನಾವು ಅದನ್ನ ನಿಮ್ಮಿಂದ ಖರೀದಿ ಮಾಡಿ ಜನರಿಗೆ ನಮ್ಮ ಫೋನ್ಗಳ ಮೂಲಕ ಒದಗಿಸ್ತೀವಿ ಅಂತ ಮಾತುಕತೆ ಆಯ್ತು. ಇದು ಹೇಗೆಂದ್ರೆ ಈಗ ಈ SD ಕಾರ್ಡ್ನ ಕಂಪನಿಗಳು ಇಂಟರ್ನಲ್ ಸ್ಟೋರೇಜ್ ಅನ್ನ ಈ ಮೊಬೈಲ್ ಕಂಪನಿಗಳಿಗೆ ಒಂದು ರೇಟ್ಗೆ ಮಾರಾಟ ಮಾಡ್ತಾರೆ. ಅದನ್ನ ಖರೀದಿ ಮಾಡುವಂತ ಸ್ಮಾರ್ಟ್ ಫೋನ್ಗಳ ಮಾಲೀಕರು ತಮ್ಮ ಫೋನ್ಗಳಲ್ಲಿ ಇರುವಂತಹ ಇಂಟರ್ನಲ್ ಸ್ಟೋರೇಜ್ ಕೆಪಾಸಿಟಿನ 512 GBವರೆಗೂ ಹಿಗ್ಗಿಸಿದ್ವು. ಈ ಮೂಲಕ ಜನ ಅವರವರ ಪರ್ಸನಲ್ ಹಾಗೂ ಮುಖ್ಯ ಡೇಟಾನ ಮೊಬೈಲ್ನಲ್ಲಿ ಇಟ್ಕೋಬಹುದು. ಉದಾಹರಣೆಗೆ ಈಗ ಬಂದಿರುವಂತ ಐಕ್ಲೌಡ್ ಹಾಗೂ ಸ್ಟೋರೇಜ್ ಡ್ರೈವ್ಗಳಲ್ಲಿ ಈ ಡೇಟಾ ಕೊಡುವಂತ ವ್ಯವಸ್ಥೆ ಕೂಡ ಇದೆ ಹಾಗೂ ಬೇಕು ಅಂತ ಅನಿಸಿದಾಗ ಅದನ್ನ ಅವರು ಬಳಸಬಹುದು. ಇದರಿಂದ ಸ್ಟೋರೇಜ್ ಮಾರಾಟ ಮಾಡುವಂತ SD card ಕಂಪನಿಗಳಿಗೆ ಸ್ಮಾರ್ಟ್ ಫೋನ್ಗಳ ಮಾಲೀಕರು ಹಣ ಕೊಡ್ತಾರೆ. ಆದ್ರೆ ಇದರಿಂದ ಈ ಸ್ಮಾರ್ಟ್ ಫೋನ್ಗಳನ್ನ ತಯಾರು ಮಾಡೋರಿಗೆ ಏನ್ ಲಾಭ ಅಂತ ನೀವು ಕೇಳಬಹುದು. ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತಿರುವಂತೆ ಇವತ್ತು Apple, OnePlus Nord, Samsung smartphone ಇವುಗಳಲ್ಲೆಲ್ಲ internal storage ನೂರಾರು GB ಇರುತ್ತೆ. ಇದನ್ನ ಸ್ಯಾಮ್ಸಂಗ್ ತರದ ಸಂಸ್ಥೆಗಳು ತಯಾರು ಮಾಡ್ತವೆ.
ಒಂದು SD card ನಿಮಗೆ ಅಂಗಡಿಯಲ್ಲಿ 200ರಿಂದ 400 ರೂಪಾಯಿಗೆ ಸಿಕ್ಕಿದ್ರೆ ಅವರಿಂದ ಸ್ಟೋರೇಜ್ ಖರೀದಿ ಮಾಡಿ ಮಾರುವಂತ ಸ್ಮಾರ್ಟ್ ಫೋನ್ಗಳು ಅದೇ ಡೇಟಾ ಸ್ಟೋರೇಜ್ಗೆ 2,000ರಿಂದ 3,000 ರೂಪಾಯಿ ಹೆಚ್ಚು ರೇಟನ್ನ ವಿಧಿಸ್ತಾರೆ. ಅಂದ್ರೆ ಇವರು SD ಕಾರ್ಡ್ಗಳ ಮಾಲೀಕರಿಗೆ ಕಡಿಮೆಯನ್ನ ಕೊಟ್ಟು ಖರೀದಿ ಮಾಡಿ ಅದನ್ನೇ ಫೋನ್ ಗ್ರಾಹಕರಿಗೆ ಸಾವಿರಾರು ಬೆಲೆಯನ್ನು ಸೇರಿಸಿ ಮಾರಾಟ ಮಾಡ್ತಾರೆ. ಸರಿ, ಇದರಿಂದ ಈ SD card ನವರಿಗೆ ಏನ್ ಲಾಭ ಅಂತ ಅನ್ನೋದಾದ್ರೆ, ಅವರಿಂದ ನಾವು ಪ್ರತ್ಯೇಕವಾಗಿ ಕಾರ್ಡನ್ನು ಖರೀದಿ ಮಾಡುವಾಗ 200ರಿಂದ 400 ರೂಪಾಯಿ ಕೊಟ್ಟು ತಗೊಳ್ತಿದ್ವಿ. ಆದ್ರೆ ಈಗ ಈ ರೀತಿ ತಗೊಳ್ಳೋರು ಯಾರೂ ಇಲ್ಲ. ಆದ್ರಿಂದ ಇವರು ನೇರವಾಗಿ ಸ್ಯಾಮ್ಸಂಗ್, ಆಪಲ್ ಹಾಗೂ ಇತರರಿಗೆ ಸ್ಟೋರೇಜ್ ಮಾಡಿಕೊಟ್ಟು ಹಣವನ್ನ ತಗೋತಾರೆ. ಸ್ಮಾರ್ಟ್ ಫೋನ್ಗಳಲ್ಲಿ ನೀವು ನೋಡಿದಂತೆ ಆ ಒಂದು ಸ್ಟೋರೇಜ್ ನ ವ್ಯವಸ್ಥೆಯನ್ನ ಫೋನ್ ಕಂಪನಿಯವರು ತಯಾರು ಮಾಡೋದಿಲ್ಲ. SD card ಅನ್ನ ತಯಾರು ಮಾಡುವಂತ ಮಾಲೀಕರೇ ಅದನ್ನ ಇವ್ರಿಗಾಗಿ ಮಾಡಿಕೊಡ್ತಾರೆ. ಹೀಗಾಗಿ ಇವತ್ತು ಬೇಕಾದಂತ ಎಲ್ಲಾ ಸ್ಟೋರೇಜ್ ಕೆಪಾಸಿಟಿ ಮೊಬೈಲ್ ನಲ್ಲೇ ಇರೋದ್ರಿಂದ ಗೂಗಲ್ ಕ್ಲೌಡ್, ಡ್ರೈವ್ ಹಾಗೂ ಎವರ್ನೋಟ್ ತರಹದ ಅಡ್ವಾನ್ಸ್ ಡೇಟಾ ಸ್ಟೋರೇಜ್ ನ ವ್ಯವಸ್ಥೆಗಳು ಈಗ ಬಂದಿರೋದ್ರಿಂದ ಯಾರೂ ಕೂಡ ಈ SD ಕಾರ್ಡ್ಗಳನ್ನ ಬಳಸ್ತಿಲ್ಲ. ಟೆಕ್ನಾಲಜಿ ಸುಧಾರಣೆ ಆದಂತೆಲ್ಲ ಹಳೆಯ ಸೌಲಭ್ಯಗಳು ದೂರ ಆಗೋದು ಹೀಗೇನೆ. ಆಗ ಟೆಲಿಫೋನ್ ಇತ್ತು, ಮುಂದೆ ಕಾರ್ಡ್ಲೆಸ್, ವೈರ್ಲೆಸ್ ಅಂತ ಬಂದ್ವು. ಆಮೇಲೆ ಒಂದು ಕರೆ ಮಾಡೋದಕ್ಕೆ 10ರಿಂದ 20 ರೂಪಾಯಿ ಅಂತ ಸೆಲ್ ಫೋನ್ ಅನ್ನ ಬಿಟ್ರು. ಆಮೇಲೆ ಕೀಪ್ಯಾಡ್ ಸೆಟ್ ಫೋನ್ಗಳು ಬಂದ್ವು. ನಂತರ ಸ್ಲೈಡ್ ಫೋನ್, ಫೋಲ್ಡಿಂಗ್ ಫೋನ್ ಅಂತ ಬಂದ್ವು. ನೋಕಿಯಾ ಮೊದಲ ಬಾರಿಗೆ ಕ್ಯಾಮೆರಾ ಫೋನ್ ಅನ್ನ ಹೊರತಂತು. ಆಮೇಲೆ ಬ್ಲಾಕ್ ಬೆರಿ ಬಂದ್ವು. ಮುಂದೆ ಸೋನಿ, ನೋಕಿಯಾ, ಸ್ಯಾಮ್ಸಂಗ್ಗಳು ಟಚ್ ಪ್ಯಾಡ್ ಸೆಟ್ ಅನ್ನ ಹೊರತಂದ್ವು. ಈ ರೀತಿ ಇಲ್ಲಿ ತಾಂತ್ರಿಕ ಪ್ರಗತಿಯ ಒಂದು ಕೊನೆ ಅಥವಾ ಲಿಮಿಟ್ ಅಂತ ಇಲ್ವೇ ಇಲ್ಲ. ಅದು ನಿರಂತರವಾಗಿ ವಿಕಾಸವಾಗ್ತಾ ಸಾಗ್ತಾನಿರುತ್ತೆ. ಇಷ್ಟೆಲ್ಲ ಬರುತ್ತೆ ಅಂತ ನಾವ್ಯಾರು ಕೂಡ ಗೆಸ್ ಮಾಡಿರ್ಲಿಲ್ಲ. ಕಳೆದ 20 ವರ್ಷಗಳಲ್ಲೇ ನಾವು ಏನೆಲ್ಲ ನೋಡಿದ್ದೀವಿ ಅಲ್ವಾ? ಒಂದು ಶತಮಾನದಲ್ಲಿ ಆಗದೇ ಇದ್ದಂತ ಬೆಳವಣಿಗೆ ಈ ಕಳೆದಂತ 20ರಿಂದ 25 ವರ್ಷಗಳಲ್ಲೇ ಆಗಿ ಹೋಗಿದೆ. ನಾವು ಟೆಲಿಫೋನ್ ಇಂದ ಹಿಡಿದು ಐಫೋನ್ ವರೆಗೂ ಎಲ್ಲವನ್ನೂ ಕೂಡ ಬಳಸಿದ್ದೀವಿ, ನೋಡಿದ್ದೀವಿ. ಇನ್ನು ನಮ್ಮ ಮುಂದಿನ ಜನರೇಷನ್ ಬರೋ ಹೊತ್ತಿಗೆ ಇನ್ನೂ ಏನೆಲ್ಲ ಬದಲಾವಣೆ ಆಗುತ್ತೋ, ಈಗಿನ ಯಾವುದು ಆಗ SD card ತರ ಕಣ್ಮರೆ ಆಗುತ್ತೋ ಗೊತ್ತಿಲ್ಲ. SD card ನ ಬೆಲೆ ಇವತ್ತು 50% ಅಷ್ಟು ಮೂಲ ಬೆಲೆಗಿಂತ ಜಾಸ್ತಿ ಆಗಿದೆ. ಇದಕ್ಕೆ ಕಾರಣ ದೇಶದಲ್ಲಿ ಬಿಕರಿ ಆಗ್ತಿರುವಂತಹ ಎಲ್ಲ ಎಲೆಕ್ಟ್ರಾನಿಕ್ಸ್ ಉಪಕರಣಗಳ ಮೇಲೆ ತೆರಿಗೆ 25% ಹೆಚ್ಚಳ ಆಗಿರೋದ್ರಿಂದ. ಇನ್ನು ಈಗಿನ ಎಷ್ಟೋ ಸ್ಮಾರ್ಟ್ ಫೋನ್ಗಳಲ್ಲಿ ಅವುಗಳ ಇನ್ಬಿಲ್ಟ್ ಇಂಟರ್ನಲ್ ಸ್ಟೋರೇಜ್ 128 GBಗಿಂತನೂ ಕೂಡ ಅಧಿಕ ಬಂದಿರುತ್ತೆ. ಹಾಗೂ ಅವರು ಎಕ್ಸ್ಟ್ರಾ SD card ಅನ್ನ ಇಡೋದಕ್ಕೆ ಸ್ಲಾಟ್ಗಳನ್ನು ಕೂಡ ತೆಗೆದುಹಾಕ್ತಿದ್ದಾರೆ. ಜನರು ಕೂಡ ಈಗ ಇಂಥ ಮೈಕ್ರೋ SD ಕಾರ್ಡ್ಗಳಿಗೆ ಸ್ಲಾಟ್ ಇಲ್ಲದಂತ ಫೋನ್ಗಳನ್ನ ಹೆಚ್ಚಾಗಿ ಬಳಸೋದ್ರಿಂದ SD ಕಾರ್ಡ್ಗಳನ್ನ ಕೇಳೋರೆ ಗತಿ ಇಲ್ಲದ ರೀತಿ ಆಗಿದೆ. ಕ್ಲೌಡ್ ಸ್ಟೋರೇಜ್ ನಂತಹ ಸುಧಾರಿತ ಡೇಟಾ ಮ್ಯಾನೇಜ್ ಮಾಡುವಂತ ಟೆಕ್ನಿಕಲ್ ಸೌಲಭ್ಯ ಈಗ ಜಾಸ್ತಿ ಆಗ್ತಿದೆ. ಹಾಗಾಗಿ ಫೋನ್ ಹ್ಯಾಂಗಿಂಗ್ ಮತ್ತೆ ಸುಲಭವಾಗಿ ಕಳೆದು ಹೋಗುತ್ತೆ ಅನ್ನುವಂಥ ಕಾರಣಕ್ಕೆ ಈ ರೀತಿ ಅನೇಕ ಸಮಸ್ಯೆಗಳನ್ನ ತಂದೊಡ್ಡುವಂತ ಈ ಒಂದು SD card ಅನ್ನ ಖರೀದಿ ಮಾಡೋದಕ್ಕೆ ಯಾರು ಕೂಡ ಮನ್ಸ್ ಮಾಡ್ತಿಲ್ಲ. ಈಗ ಮಾರುಕಟ್ಟೆಯಲ್ಲಿ ಇರುವಂತಹ ಲೀಡಿಂಗ್ ಹಾಗೂ ಹೈ ಕ್ವಾಲಿಟಿ SD card ಕಂಪನಿಗಳು ಅಂದ್ರೆ ಅವು Lexar Professional Silver Plus, SanDisk, Extreme Pro, Transcend ಹಾಗೂ ಕಿಂಗ್ಸ್ಟನ್. ಇವರೆಲ್ಲರೂ ಕೂಡ ಸುಲಭವಾಗಿ ಹಾಗೂ ವೇಗವಾಗಿ ರೀಡ್ ಮತ್ತೆ ರೈಟ್ ಮಾಡುವಂತ 1 ಟೆರಾಬೈಟ್ಗಿಂತನೂ ಕೂಡ ಹೆಚ್ಚು ಡೇಟಾ ಸ್ಟೋರ್ ಮಾಡುವಂತ ಲೈಫ್ ಟೈಮ್ ವಾರಂಟಿ ಇರುವಂತ ಕಾರ್ಡ್ಗಳನ್ನ ಹೊರತಂದಿದ್ದಾರೆ. ಏನೇ ಆದ್ರೂ ಕೂಡ SD card ಅಥವಾ ಈ ಮೆಮೊರಿ ಕಾರ್ಡ್ಗಳು ನಮ್ಮಲ್ಲಿ ಬಹುತೇಕರ ಜೀವನದ ಸುಂದರ ನೆನಪು ಅಂತಾನೆ ಹೇಳಬಹುದು. ಇವುಗಳಲ್ಲಿ ನಾವು ದಾಖಲಿಸಿ ಸಂಗ್ರಹಿಸಿ ಇಡ್ತಾ ಇದ್ದಂತ ಎಷ್ಟೋ ವಿಷಯಗಳಿಗೆ ಇವತ್ತು ಬೆಲೆ ಕಟ್ಟೋದಕ್ಕೆ ಸಾಧ್ಯ ಆಗಲ್ಲ. ನಮ್ಮ ಹತ್ರ ಇಂಥ ಕಾರ್ಡ್ಗಳು ಏನಾದ್ರೂ ಆಗ ಮಿಸ್ ಆದಾಗ ತುಂಬಾ ಬೇಜಾರಾಗ್ತಿತ್ತು. ಆದ್ರೆ ಇವತ್ತು ಈ ಕಾರ್ಡ್ಗಳನ್ನ ಕೇಳೋರೇ ಇಲ್ಲ. ಇಲ್ಲಿ ಟೈಮ್ ಹಾಗೂ ಅವಶ್ಯಕತೆ ಇರೋರಿಗೆ ಮಾತ್ರನೇ ಎಲ್ಲ ಬೇಕಾಗೋದು ಹಾಗೂ ಅದು ಇಳಿದ ನಂತರ ಅವು ತಾಂತಾನೆ ದೂರ ಆಗ್ತವೆ. ಅಂದ್ರೆ ಹೊಸ ನೀರು ಬಂದ ತಕ್ಷಣ ಹಳೆ ನೀರು ಕೊಚ್ಕೊಂಡು ಹೋಯ್ತು ಅಂತ ಹೇಳ್ತಾರಲ್ಲ, ಆ ರೀತಿ. ವೀಕ್ಷಕರೇ, ಇದಿಷ್ಟು ಇವತ್ತಿನ ಈ ಒಂದು ವಿಡಿಯೋದ ಒಟ್ಟಾರೆ ಮಾಹಿತಿ. ಇನ್ನು ನೀವೇನಾದ್ರೂ ಮೆಮೊರಿ ಕಾರ್ಡ್ಗಳನ್ನ ಯೂಸ್ ಮಾಡಿದ್ರೆ ಮತ್ತೆ ಅದರ ಅನುಭವ ಹೇಗಿತ್ತು, ಆ ಸುಂದರ ನೆನಪುಗಳು ಹೇಗಿದ್ವು ಅನ್ನೋದನ್ನ ಕಮೆಂಟ್ನ ಮೂಲಕ ತಪ್ಪದೆ ತಿಳಿಸಿ. ನಮಸ್ಕಾರ.